ಎರಡನೇ ಅವತಾರ ಕೂರ್ಮಾವತಾರ ಮುಂದುವರೆದ ಭಾಗ. ಗುಡುಗುಡು ಧ್ವನಿ ಕೇಳಿಬಂತು. ಮಹಾಜ್ವಾಲೆಗಳನ್ನು ಕಾರುತ್ತಾ ಹಾಲಾಹಲ ವಿಷವು ಪುಟ್ಟಿತು. ಅದು ಮಹಾವೇಗದಿಂದ ಎಲ್ಲ ದಿಕ್ಕುಗಳನ್ನು ಕಾರ್ಮೋಡಗಳಂತೆ ತುಂಬಿತು. ಅದರ ತಾಪವನ್ನು ತಡೆಯಲಾರದೆ ಪ್ರಜೆಗಳು ಭೀತರಾಗಿ ಲೋಕಪಾಲಕರಿಂದ ಒಡಗೂಡಿ ಸದಾಶಿವನಿಗೆ ಶರಣಾಗತರಾದರು. ದೇವದೇವ ಮಹಾದೇವ ಭೂತಾತ್ಮಾನ್ ಭೂತಭಾವನು ತಾಹಿನಃ ಶರಣಾಪನ್ನಾನ್ ತ್ರೈಲೋಕದಹನ ದ್ವಿಭಾತ್ ತ್ವಮೇಕಃ ಸರ್ವಜಗತ ಈಶ್ವರೋ ಬಂಧ ಮೋಕ್ಷಯೋಃ ತತ್ವಾಂ ಮರ್ಚಂತಿ ಕುಶಲಾಹ ಪ್ರಸನ್ನಾರ್ತಿ ಹರಂ ಗುರವಂ. ಶಂಕರ ನಾರಾಯಣ ದೇವದೇವ ಮಹಾದೇವ, ಈ ವಿಷವು ಲೋಕಗಳನ್ನೆಲ್ಲ ಸುಡುತ್ತಿದೆ. ಎಲ್ಲೋ ಸಂಕರ್ಷಣ, ಬಂಧ ಮೋಕ್ಷಗಳು ನಿನ್ನಿಂದಲೇ ಆಗುತ್ತಿವೆ. ಜ್ಞಾನಿಗಳು ಮೋಕ್ಷಕ್ಕೆ ಸಾಧನವಾದ ಜ್ಞಾನವನ್ನು ನಿನ್ನಿಂದಲೇ ಪಡೆಯುತ್ತಾರೆ. ಜಗದ್ಗುರುವಾದ ನೀನು ನಂಬಿದವರನ್ನು ಕೈಬಿಡದೆ ರಕ್ಷಿಸುವೆ. ಪ್ರಕೃತಿ ಗುಣಗಳಿಂದ ಜಗತ್ತಿನ ಸೃಷ್ಟಿ ಸ್ಥಿತಿ ಲಯಗಳನ್ನು ಮಾಡಿ ಬ್ರಹ್ಮ ವಿಷ್ಣು ಶಿವರೆಂಬ ರೂಪವನ್ನು ಧರಿಸಿ ಆಯಾ ಕಾರ್ಯಗಳನ್ನು ಮಾಡಿಸುವೆಯಲ್ಲವೇ? ಎಲೋ ಶಿವನೇ, ಸನಕಾದಿ ಯೋಗಿಗಳು ನಿನ್ನ ಪಾದ ಚಿಂತನ ಮಾಡುವರು. ಉಮೆಗಾಗಿ ನೀನು ತಪಸ್ಸನ್ನು ಮಾಡುವಿಯಲ್ಲವೇ? ಘೋರ ವೇಷದಿಂದ ಸ್ಮಶಾನದಲ್ಲಿ ಮನೆ ಮಾಡಿಕೊಂಡು ಭೈಕ್ಷ ಚರ್ಯೆಯಿಂದ ನೀನು ತಿರುಗುವವನಲ್ಲವೇ? ಇಂತಹ ನಿನ್ನ ಮಂಗಳ ಮೂರ್ತಿಯ ಮಹಾವಿಭವವನ್ನು ಅರಿಯದ ಲಜ್ಜಾಹೀನರು ನಿನ್ನನ್ನು ಉನ್ಮತ್ತನಾಥನೆಂದು ಕರೆಯುವರು. ನಿನಗೆ ನಮಸ್ಕಾರ. ಮುಕ್ಕಣ್ಣ ದಯಾಮಯೇ, ನಿನ್ನನ್ನು ಬಿಟ್ಟು ಲೋಕ ರಕ್ಷಕರನ್ನು ನಾವು ಕಾಣೆವು. ಹೀಗೆ ಹೊಗಳಿಸಿಕೊಂಡ ಶಂಕರನು ಸತಿಯಾದ ಪಾರ್ವತಿಯ ಕಡೆಗೆ ನೋಡಿ, ಭವಾನಿ, ಪ್ರಜೆಗಳ ವ್ಯಸನವನ್ನು ಕಂಡೆಯ. ಮಥನ ಕಾಲದಲ್ಲಿ ಪುಟ್ಟಿದ ಕಾಲಕೂಟದಿಂದ ಪ್ರಾಣದ ಅಪಾಯವನ್ನು ಹೊಂದಿ ಓಡಿಬಂದು ಶರಣೆಂದು ಬೇಡಿಕೊಳ್ಳುವ ಪ್ರಜರಿಗೆ ಅಭಯವನ್ನು ಕೊಡುವುದು ನನ್ನ ಕರ್ತವ್ಯವಾಗಿದೆ. ದೀನರನ್ನು ಪಾಲಿಸದವನು ಪ್ರಭುವು ಆಗುವನೇ. ಸಾಧುಗಳು ಕ್ಷಣಭಂಗುರವಾದ ದೇಹವನ್ನು ಅರ್ಪಿಸಿ ಪ್ರಾಣಿಗಳಿಗೆ ಹಿತವನ್ನು ಮಾಡುವರು. ಪ್ರಾಣಿಗಳು ನಾನು ನನ್ನದೆಂದು ಬಡಿದಾಡುತ್ತಿರುವರು. ಇವಕ್ಕೆಲ್ಲ ಶ್ರೀಹರಿಯ ಬಂಧಕ ಶಕ್ತಿಯೇ ಕಾರಣವಾಗಿದೆ. ಆದ್ದರಿಂದ ನನ್ನ ಪ್ರಜೆಗಳಿಗೆ ಮಂಗಳವಾಗುವುದಕ್ಕೆ ಈ ವಿಷವನ್ನು ಭಕ್ಷಿಸಿ ಬಿಡುವೆ. ಪ್ರಭುವನ್ನರಿತ ಭವಾನಿಯು ಸಮ್ಮತಿಯನ್ನಿತ್ತಳು. ಪ್ರಾಣದೇವನು ಆ ವಿಷವನ್ನು ಕೈಗಳಲ್ಲಿ ತಿಕ್ಕಿ ನಿರ್ವೀರ್ಯವನ್ನು ಮಾಡಿ ತಾನು ಕುಡಿದು ಶಿವನಿಗೂ ಕೊಟ್ಟನು. ಕೃಪಾ ಸಮುದ್ರನಾದ ಶಿವನು ಅದನ್ನು ಕುಡಿದು ಪ್ರಜೆಯನ್ನು ಕಾಪಾಡಿದನು. ಆದರೂ ಆ ವಿಷದ ಪ್ರಭಾವವು ರುದ್ರನ ಕಂಠದಲ್ಲಿ ಕಪ್ಪಾಗಿ ನಿಂತಿದೆ. ಅವನಿಗೆ ಅದು ಭೂಷಣವೇ ಆಗಿದೆ. ಶಿವನು ನಿರ್ವಿಷನಾಗಿ ಲೋಕಶಂಕರನೆಂದು ಖ್ಯಾತನಾದನು. ಶಿವನು ವಿಷವನ್ನು ಕುಡಿಯುವಾಗ ಕೈಯಿಂದ ಜಾರಿ ಬಿದ್ದ ವಿಷವನ್ನು ವೃಶ್ಚಿಕ, ಚೇಳು, ಸರ್ಪಾದಿ ಜಂತುಗಳು, ವಿಷವೃಕ್ಷಗಳು, ಔಷಧಿಗಳು ಸ್ವೀಕರಿಸಿ ಭಯಂಕರಗಳಾಗಿವೆ. ಸುರಾಸುರರು ಸಂತುಷ್ಟರಾಗಿ ಮತ್ತೆ ಮತ್ತೆ ಸಮುದ್ರವನ್ನು ಮಥಿಸಲು ಕಾಮಧೇನು ಬಂದಿತು. ಅದನ್ನು ಋಷಿಗಳು ಯಜ್ಞ ಸಾಧನವೆಂದು ಸ್ವೀಕರಿಸಿದರು. ಆಮೇಲೆ ಚಂದ್ರನಂತೆ ಬೆಳ್ಳಗಾದ ಉಚ್ಚೈಶ್ರವ ಎಂಬ ಕುದುರೆ ಕಂಡಿತು. ಅದನ್ನು ಬಲಿಯು ಬಯಸಿದನು. ಅಜಿತನ ಸೂಚನೆಯನ್ನು ಮನ್ನಿಸಿ ಸ್ವರ್ಗಾಶ್ವವನ್ನು ಅವನಿಗೆ ಬಿಟ್ಟು ಇಂದ್ರನು ಸುಮ್ಮನಾದನು. ಆಮೇಲೆ ಐರಾವತವೆಂಬ ನಾಲ್ಕು ದಂತಗಳುಳ್ಳ ಬಿಳಿಯ ಗಜರಾಜನನ್ನು ಇಂದ್ರನು ಸ್ವೀಕರಿಸಿದನು. ನಂತರ ಪಾರಿಜಾತ ಕಂಡುಬಂದಿತು. ಅದೊಂದು ಕಾಮಿತವನ್ನು ನೀಡುವ ವೃಕ್ಷರಾಜವೆಂಬ ಪ್ರಸಿದ್ಧಿ ಇದೆ. ಅದು ಸಹ ಸುರಲೋಕಕ್ಕೆ ಸೇರಿತು. ಮಂದಗಮನೆಯವರು ಪುರುಷರನ್ನು ಆ ಹಾವಭಾವಗಳಿಂದ ಆಕರ್ಷಿಸುವ ಅಪ್ಸರೆಯರು ಹೊರಬಂದರು. ಭಗವಂತನಾದ ಕೂರ್ಮರೂಪಿಯ ಪತ್ನಿಯಾದ ರಮಾದೇವಿ ಹುಟ್ಟಿ ತನ್ನ ಕಾಂತಿಯಿಂದ ದಿಕ್ಕುಗಳನ್ನು ಬೆಳಗಿದಳು. ಸಮುದ್ರರಾಜನು ತನ್ನ ಮಗಳಿಗೆ ರೇಷ್ಮೆ ಬಟ್ಟೆಗಳನ್ನು ಕೊಟ್ಟನು. ಇಂದ್ರನು ಮಿಂಚಿನ ಬಳ್ಳಿಯಂತೆ ನಡೆದು ಬರುತ್ತಿರುವ ಅವಳಿಗೆ ಕುಳಿತುಕೊಳ್ಳಲು ದಿವ್ಯ ಸಿಂಹಾಸನವನ್ನು ತಂದಿಟ್ಟನು. ಭೂದೇವಿಯು ಔಷಧಗಳನ್ನು, ಗೋವುಗಳ ಕ್ಷೀರವೇ ಮೊದಲಾದ ಪಂಚಪದಾರ್ಥಗಳನ್ನು, ನದಿ ದೇವತೆಗಳು ಬಂಗಾರದ ಕಲಶಗಳಲ್ಲಿ ತಮ್ಮ ಜಲವನ್ನು, ವಸಂತನು ಫಲ ಕುಸುಮಗಳನ್ನು ತಂದಿಟ್ಟರು. ಋಷಿಗಳು ಲೋಕಮಾತೆಗೆ ಮಹಾಭಿಷೇಕ ಮಾಡಿದರು. ಆ ಸಮಯದಲ್ಲಿ ತಂಬೂರಿಯನ್ನು ಮೀಟಿದರು, ಕೊಳಲನ್ನೂದಿದರು, ಶಂಖವನ್ನೂದಿದರು. ಮೃದಂಗದ ಧ್ವನಿ ಕೇಳಿಬಂದಿತು. ದುಂದುಬಿಗಳು ಮೊಳಗಿದವು. ವಿಪ್ರರ ವೇದ ಘೋಷವು ಇಂಪಾಗಿ ಕೇಳಿಸಿತು. ವರುಣನು ವೈಜಯಂತಿ ಮಾಲೆಯನ್ನೆತ್ತಿದನು. ವಿಶ್ವಕರ್ಮನು ವಿವಿಧ ಆಭರಣಗಳನ್ನು ಅರ್ಪಿಸಿದನು. ಸರಸ್ವತಿಯು ಹಾರವನ್ನು, ಬ್ರಹ್ಮನು ಕಮಲವನ್ನು, ಶೇಷನು ಕುಂಡಲಗಳನ್ನು ಸಮರ್ಪಿಸಿದರು. ಶ್ರೀರಮಣಿಯು ಕೈಯಲ್ಲಿ ಉತ್ಪಲ ಮಾಲಿಕೆಯನ್ನು ಹಿಡಿದು ಮುಗುಳ್ನಗೆಯಿಂದಲೂ ಲಜ್ಜೆಯಿಂದ ಮೋಹಗೊಳಿಸುತ್ತಾ ದೇವದಾನವರನ್ನು ಮುಖವೆತ್ತಿ ನೋಡಿದಳು. ಕಾಲಲ್ಲಿಟ್ಟ ಕನಕ ನೂಪುರಗಳಿಂದ ಸಪ್ಪಳ ಮಾಡುತ್ತಾ ಮಂದಗಮನಿಯಾಗಿ ನಡೆದು ಬರುವ ಬಂಗಾರದ ಬೆಳ್ಳಿಯಂತೆ ಕಾಣುವವಳಾಗಿ ಕಲ್ಯಾಣ ಗುಣಗಳುಳ್ಳ ನಿರ್ದೋಷ ವರನನ್ನು ಕಾಣದೆ ಸುಮ್ಮನೆ ನಿಂತಳು. ದುರ್ವಾಸನಿಗೆ ತಪಸ್ಸಿದೆ ಹಾಗೂ ಕೋಪವಿದೆ. ಸೂರ್ಯನಿಗೆ ಪ್ರಕಾಶವಿದೆ, ತೀಕ್ಷ್ಣ ತಾಪವೂ ಇದೆ. ಬೃಹಸ್ಪತಿಗೆ ಜ್ಞಾನವಿದೆ, ಫಲಾಪೇಕ್ಷೆಯೂ ಇದೆ. ಯಮಧರ್ಮನಿಗೆ ಧರ್ಮ ಗುಣವಿದೆ, ಭೂತದಯೆ ಇಲ್ಲದಾಗಿದೆ. ವಾಯುವಿಗೆ ತ್ಯಾಗವಿದೆ, ಆದರೆ ಅವನಿಗೆ ಮೋಕ್ಷ ಕೊಡುವ ಅಧಿಕಾರವಿಲ್ಲ. ಈಶ್ವರನಿಗೆ ಪ್ರಭುತ್ವವಿದೆ, ಆದರೂ ಅವನು ವಾಸುದೇವನನ್ನು ಆಶ್ರಯಿಸುವನು. ಬ್ರಹ್ಮನಿಗೆ ಲೋಕಾಧಿಪತ್ಯವಿದೆ, ಆದರೆ ಕಾಮ ಗೆಲ್ಲದೆ ಮಗಳನ್ನೇ ಲಗ್ನವಾದನು. ಚಂದ್ರನು ತಾಪ ಪರಿಹಾರಕನು, ಆದರೆ ಕಾಲವೇಗದಿಂದ ಕೃಷ್ಣ ಪಕ್ಷದಲ್ಲಿ ಕರಗುವನು. ಮಾರ್ಕಂಡೇಯನಿಗೆ ಚಿರಾಯುವಿದೆ, ಆದರೆ ವೇಷ ಸರಿಯಾಗಿಲ್ಲ. ರಾಜರಿಗೆ ವೇಷಭೂಷಣಗಳಿರುತ್ತವೆ, ಆದರೆ ಆಯುಷ್ಯನ್ನು ಅವರು ಕಂಡುಕೊಂಡಿಲ್ಲ.
ಅಶ್ವತ್ಥಾಮನಿಗೆ ವೇಷಭೂಷಣ ಹಾಗೂ ಆಯುಷ್ಯವಿದ್ದರೆ ಅವನಲ್ಲಿ ದುರಹಂಕಾರವಿದೆ. ಮುಕ್ತರು ನಿರ್ದೋಷಿಗಳಾಗಿದ್ದಾರೆ, ಆದರೆ ನನ್ನನ್ನು ಬಯಸಿದರೆ ಮುಕ್ತರಾಗಲಾರರು. ಹೀಗೆ ರಮಾದೇವಿ ಒಬ್ಬೊಬ್ಬರಲ್ಲಿ ಒಂದೊಂದು ದೋಷವನ್ನು ಕಂಡುಹಿಡಿದು ಕೂರ್ಮರೂಪಿ ಪರಮಾತ್ಮನು ಅಜಿತ ನಾಮದಿಂದ ವಿರಾಜಿಸುತ್ತಿರುವಾಗ ಅವನ ಕೊರಳಿಗೆ ಆ ಮಾಲೆಯನ್ನು ಅರ್ಪಿಸಿ ಅವನ ವಿಶಾಲವಾದ ಹೃದಯವನ್ನು ಲಜ್ಜೆಯಿಂದ ತಲೆಬಾಗಿ ನೋಡುತ್ತಾ ಅವನ ಎಡಕ್ಕೆ ನಿಂತಳು. ಗಂಧರ್ವರು ತಮ್ಮ ನಾರಿಯರಿಂದ ಕೂಡಿ ಹಾಡಿ ಕುಣಿದರು. ಬ್ರಹ್ಮಾದಿ ದೇವತೆಗಳು ರಮಾನಾರಾಯಣರಿಗೆ ನಮಿಸಿ ಸಂತೋಷಭರಿತರಾದರು. ಆಮೇಲೆ ಆ ಸಮುದ್ರದಿಂದ ದಾರುಣಿಯು ಹುಟ್ಟಿ ಬಂದಳು. ಸುರ ಅಂದರೆ ಮದ್ಯ, ಅದಕ್ಕೆ ಅಭಿಮಾನಿಯಾದ ಕಮಲಾಕ್ಷಿಯನ್ನು ದೈತ್ಯ ದಾನವರು ಕೇಶವನ ಒಪ್ಪಿಗೆ ಪಡೆದು ಸ್ವೀಕರಿಸಿದರು. ಪುನಃ ಕಶ್ಯಪನ ಪುತ್ರಳು ಮಥಿಸಲು ಸಮುದ್ರದಿಂದ ಅಜಾನುಬಾಹುವು ಕಮಲೇಕ್ಷಣನು, ಶಂಖ ಸಮಖಂಠನು, ಕಪ್ಪು ಬಣ್ಣದವನು, ಸರ್ವ ಆಭರಣಗಳಿಂದ ಭೂಷಿತನು, ಪೀತಾಂಬರಧಾರಿಯು, ಕಪ್ಪಾದ ಗುಂಗುರು ಕೂದಲು ಉಳ್ಳವನು ಆದ ಧನ್ವಂತರಿಯು ಅಮೃತ ಕಲಶವನ್ನು ಕೈಯಲ್ಲಿ ಹಿಡಿದು ಹೊರಬಂದನು. ಅದನ್ನು ಕಂಡು ಮೂಢರಾದ ದೈತ್ಯರು ಸಮಸ್ತ ವಸ್ತುಗಳು ಬೇಕೆಂಬ ದುಷ್ಟ ಸ್ವಭಾವದವರಾಗಿ ಓಡಿಬಂದು ಸುಧಾ ಕಲಶವನ್ನು ಆ ಪುರುಷರ ಕೈಯಿಂದ ಕಸಿದುಕೊಂಡರು. ಅದನ್ನು ನೋಡಿ ದೇವತೆಗಳು ಚಿಂತಾಕ್ರಾಂತರಾಗಿ ಶ್ರೀಹರಿಗೆ ಮೊರೆಹೊಕ್ಕರು. ಅವನೇ ಧನ್ವಂತರಿಯು. ಇತಿ ತದ್ದೈನ್ಯ ಮಾಲೋಕ್ಯ ಭಗವಾನ್ ಭೃತ್ಯ ಕಾಮಕೃತ್ ಮಾಖಿದ್ಯತ ಮಿಥೋರ್ಥಂ ವಹ ಸಾಧಯಿಷ್ಟೇ ಸ್ವಮಯಾಯಯ. ಈ ರೀತಿಯಾಗಿ ದೇವತೆಗಳ ದೈನ್ಯಾವಸ್ಥೆಯನ್ನು ಕಂಡು ತನ್ನ ಸೇವಕರಾದ ಅವರ ಕಾರ್ಯಗಳನ್ನು ಸಾಧಿಸುವುದಕ್ಕಾಗಿ ಅವರಿಗೆ ದುಃಖಿಸಬೇಡಿರಿ ಎಂದು ಹೇಳಿ ಅಭಯವನ್ನಿತ್ತನು. ನಾನು ಮೊದಲು, ನೀನು ನಂತರ ಎಂಬುದಾಗಿ ದೈತ್ಯರು ತಮ್ಮ ತಮ್ಮೊಳಗೆ ಕಾದಾಡತೊಡಗಿದರು. ಕೆಲ ದೈತ್ಯರು ಎಲ್ಲರೂ ಹಂಚಿಕೊಳ್ಳೋಣವೆಂದು ಹೇಳಿದರು. ಕೆಲವರು ದೇವತೆಗಳು ಕಷ್ಟಪಟ್ಟಿದ್ದಾರೆ, ಅವರಿಗೂ ದೊರೆಯಲಿ ಎಂದು ನುಡಿದರು. ದುರ್ಬಲನ ಕೈಯಿಂದ ಪ್ರಬಲನ ಕೈಗೆ ಅಮೃತ ಕಲಶವು ಮುಂದೆ ಸಾಗತೊಡಗಿತು. ಸರ್ವೋಪಾಯ ಸಮರ್ಥನಾದ ಕೂರ್ಮರೂಪಿ ವಿಷ್ಣುವು ಪರಮಾಶ್ಚರ್ಯಕರವಾದ ತರುಣಿಯ ವೇಷದಿಂದ ಅವರ ಮುಂದೆ ಬಂದು ನಿಂತನು. ಜಗದೇಕ ಸುಂದರನಾದ ಶ್ರೀಪತಿಯು ಮೋಹಿನಿಯಾಗಿ ದಾನವರನ್ನು ಮೋಹಿಸಿದನು. ಅಹೋ, ಏನೀ ರೂಪ ವೈಭವ, ಏನು ಕಾಂತಿ, ಎಷ್ಟು ನೂತನ ಇವಳ ವಯಸ್ಸಿನ ಸೌಭಾಗ್ಯ, ನವ ಯೌವನದ ತಾರುಣ್ಯ ಉಕ್ಕೇರಿ ಬರುತ್ತಿದೆಯಲ್ಲವೇ? ಏನು ಇವಳ ಮಂದಹಾಸ, ರಕ್ತಾದರದ ಬಿಂಬದಿಂದ ಹೊರಸೂಸಿ ಬರುತ್ತಿದೆಯಲ್ಲವೇ? ಇವಳ ಸ್ತನ ಘನವಾಗಿವೆ, ಮುಖ ಕಮಲ ಗಂಧ ಸೂಸುತ್ತಿದೆ, ತುರುಬಿನಲ್ಲಿ ಮಲ್ಲಿಗೆಯ ಪುಷ್ಪಗಳನ್ನು ಮುಡಿದಿರುವಳು, ಟೊಂಕದಲ್ಲಿ ಬಂಗಾರದ ಪಟ್ಟಿ, ಕಾಲಲ್ಲಿ ಕಾಲಂದುಗೆಯ ಝಣಜನ ಝಣತ್ಕಾರ, ಎಲವು ಕಂಜಾಕ್ಷಿ, ಯಾರೇ ನೀನು? ಇಲ್ಲಿಗೆ ಏಕೆ ಬಂದೆ? ಎಲ್ಲಿಂದ ಬಂದೆ? ನಮ್ಮ ಮನಸ್ಸೇ ನಿನ್ನ ನೋಟದಿಂದ ಕೆಟ್ಟಿದೆ, ಕೇಳಿಲ್ಲಿ. ನಮಗೆ ಈ ವಸ್ತುವಿಗಾಗಿ ಜಗಳ ನಡೆದಿದೆ. ಧೈರ್ಯದಿಂದ ಕೆಡುವ ನಮ್ಮಲ್ಲಿ ಕ್ಷೇಮವನ್ನು ತಂದುಕೊಡು. ನಾವೆಲ್ಲರೂ ಅಣ್ಣ ತಮ್ಮಂದಿರು ಆಗಿದ್ದೇವೆ. ಈ ಅಮೃತವನ್ನು ನಮಗೆ ಹಂಚು. ನಮಗೆ ನೀನಿರಲು ಸಾಕು, ಅಮೃತವಿನ್ನೇಕೆ ಎಂದು ಸುಧಾ ಪಾತ್ರೆಯನ್ನು ಕೊಡಲು ಬಂದ ದಿತಿಸುತರನ್ನು ಓರೆಗಣ್ಣಿನ ನೋಟದಿಂದ ಅವರ ಮತಿಯನ್ನು ಕೆಡಿಸಿ ನಗುತ್ತಾ ಹೇಳತೊಡಗಿದಳು. ನೀವು ಕಶ್ಯಪ ಋಷಿಯ ಮಕ್ಕಳೇನು? ನಿಮಗೆ ನನ್ನಂತಹ ಕಾಮಿನಿಯ ಸಂಘ ಸಲ್ಲದು. ಪಂಡಿತರು ಕಾಮಿನಿಯರಲ್ಲಿ ವಿಶ್ವಾಸವನ್ನಿಡುವುದಿಲ್ಲ. ನೂತನ ವಸ್ತುಗಳ ಆಶೆ ಆಕಾಂಕ್ಷೆಗಳಿಂದ ಸ್ವೇಚ್ಛಾಚಾರಿಣಿಗಳಾದ ಸ್ತ್ರೀಯರನ್ನು, ತೋಳುಗಳನ್ನು ನಂಬಬಾರದು. ಅವರ ಸ್ನೇಹ ನಿಜವಲ್ಲ. ಇಂತಹ ಉಕ್ತಿಗಳನ್ನು ಹೇಳಿದ ಮೋಹಿನಿಗೆ ಮೋಸ ಹೋಗಿ ಭಾವಗಂಭೀರವಾಗಿ ನಕ್ಕು ದೈತ್ಯರು ಅಮೃತ ಪಾತ್ರೆಯನ್ನು ಅವಳಿಗೆ ಕೊಟ್ಟರು. ಮೋಹಿನಿ ರೂಪ ಧಾರಣ ಮಾಡಿದ ಹರಿಯು ಅಮೃತವನ್ನು ಕೊಡಲಿ ಅಥವಾ ಬಿಡಲಿ ಪಿಟ್ಟೆನ್ನದೆ ಸುಮ್ಮನಿರಲು ಸಮ್ಮತರಾದರೆ ನಾನೀ ಅಮೃತವನ್ನು ಸರಿಯಾಗಿ ಹಂಚುವೆನು ಎಂದು ಹೇಳಿದ ಸುಂದರಿಯ ಮಾತನ್ನು ಕೇಳಿ ಮಹಾಮೂಢರಾದ ದೈತ್ಯರು ಹಾಗೇ ಆಗಲಿ ಎಂದೊಪ್ಪಿದರು. ಈ ರಾಕ್ಷಸರಿಗೆ ಸುಧೆಯನ್ನು ಕುಡಿಸುವುದೆಂದರೆ ಹಾವಿಗೆ ಹಾಲೆರೆದಂತೆಯೇ ಸರಿ, ಸ್ವಭಾವದಿಂದ ದುಷ್ಟರಾದ ಇವರನ್ನು ವಂಚಿಸುವುದೇ ಸರಿ ಎಂದು ಮೋಹಿನಿಯು ದೇವದಾನವರನ್ನು ಬೇರ್ಪಡಿಸಿ ಎರಡು ಗುಂಪುಗಳನ್ನು ಮಾಡಿ ಕುಳ್ಳರಿಸಿದಳು. ಕಲಶವನ್ನು ಪಿಡಿದು ದೈತ್ಯರ ಸಾಲಿನಲ್ಲಿ ಹಾದು ನಡೆಯುತ್ತಾ ದೂರದಲ್ಲಿದ್ದ ದೇವತೆಗಳಿಗೆ ಸುಧೆಯನ್ನುಣಿಸುವ ಮೋಹಿನಿಯ ಮೋಸವನ್ನು ನೋಡಿ ದೈತ್ಯರು ಆಕೆಯ ಸ್ನೇಹ ಸಂಘಗಳು ಹಾಳಾಗುವವೆಂದು ಭಾವಿಸಿ ಭಯದಿಂದ ಆಕೆಯ ಮಾತನ್ನು ತಾವೇ ಒಪ್ಪಿರುವುದರಿಂದ ವಿವಾದ ಮಾಡುವುದು ಸರಿಯಲ್ಲವೆಂದು ಸುಮ್ಮನಿದ್ದರು. ಮಂಕರಾಗಿದ್ದ ದೈತ್ಯರನ್ನು ನೋಡಿ ರಾಹುವು ಸುಮ್ಮನಿರದೆ ದೇವವೇಷದಿಂದ ಬಂದು ಸೂರ್ಯಚಂದ್ರರ ಮಧ್ಯದಲ್ಲಿ ಕುಳಿತು ಅಮೃತವನ್ನು ಕುಡಿದನು. ತತ್ಕ್ಷಣವೇ ಅದನ್ನರಿತ ಸರ್ವಜ್ಞನಾದ ಶ್ರೀಹರಿಯು ಚಕ್ರಧಾರೆಯಿಂದ ಅವನ ತಲೆಯನ್ನು ಉರುಳಿಸಿದನು. ದಡವು ಸಮುದ್ರದಲ್ಲಿ ಬಿದ್ದಿತು. ಶಿರವು ರಾಹುಗ್ರಹವೆನಿಸಿತು. ಬ್ರಹ್ಮನ ವರದಾನದಂತೆ ದೈತ್ಯನೊಬ್ಬನ ಗ್ರಹವಾಗಿ ಪರ್ವ ಸಮಯದಲ್ಲಿ ಪೂರ್ವ ವೈರವನ್ನು ಸ್ಮರಿಸಿ ಛಾಯಾ ಸ್ವರೂಪನಾಗಿ ಸೂರ್ಯ ಚಂದ್ರರನ್ನು ಪೀಡಿಸುತ್ತಿರುವನು. ದಡವೇ ಕೇತುಗ್ರಹವೆನಿಸಿತು. ಈ ಬಗೆಯಾಗಿ ದೇವತೆಗಳಿಗೆ ಅಮೃತವನ್ನು ಕುಡಿಸಿ ಶ್ರೀಹರಿಯು ದೈತ್ಯರು ನೋಡುತ್ತಿರಲು ಶಂಖಚಕ್ರಧರನಾಗಿ ತನ್ನ ಸ್ವರೂಪದಿಂದ ವಿರಾಜಿಸಿದನು. ಕೂರ್ಮರೂಪಿಯಾದ ವಿಷ್ಣುವು ಅಜಿತನಾಗಿಯೂ ಧನ್ವಂತರಿಯಾಗಿಯೂ ಮೋಹಿನಿಯಾಗಿಯೂ ತನ್ನ ಮಹಿಮೆಯನ್ನು ವ್ಯಕ್ತ ಮಾಡಿ ಸುರರನ್ನು ಕಾಪಾಡಿದನು. ಗಿರಿಯನ್ನು ಬೆನ್ನ ಮೇಲೆ ಹೊತ್ತಿದ್ದರಿಂದಲೇ ಬೇರೆ ಬೇರೆ ಭಗವಂತನ ರೂಪಗಳು ಸಮುದ್ರ ಮಥನ ಮಾಡಲಾಗಿ ಕಂಡವೆಂದು ಧಾರಾಳವಾಗಿ ಹೇಳಲಾಗುತ್ತಿದೆ.
ದಾನವ ದೈತ್ಯರು ಶ್ರೀಹರಿಯಿಂದ ವಿಮುಖರಾದುದರಿಂದ ಅವರು ಬಹಳ ಕಷ್ಟಪಟ್ಟರೂ ಅಮೃತವನ್ನು ಪಡೆಯಲಿಲ್ಲ. ಆದರೆ ದೇವತೆಗಳು ಪಡೆದು ಸಂತುಷ್ಟರಾದುದನ್ನು ಕಂಡು ಎಲ್ಲರೂ ನೋಡುತ್ತಿರುವಾಗಲೇ ಗರುಡ ವಾಹನನಾಗಿ ವೈಕುಂಠವನ್ನು ಸೇರಿದನು. ಸಾಧಯಿತ್ವಾಮೃತಂ ರಾಜನ್ ಪಾಯಯಿತ್ವಾಮೃತಂ ಸುರಾನ್ ಪಶ್ಯತಾಂ ಸರ್ವಭೂತಾಂ ಯಯೌ ಗರುಡ ವಾಹನಃ. ಇಲ್ಲಿಗೆ ಕೂರ್ಮಾವತಾರವು ಸಂಪೂರ್ಣವಾಯಿತು.